ಓಪನ್ ಮಾಡಿದ ತಕ್ಷಣ ರಾಷ್ಟ್ರಗೀತೆ ಬರುತ್ತಾನೆ, ಲಾಸ್ಟ್ ಅಲ್ಲಿ ನಾಡಗೀತೆ ಬರುತ್ತಾನೆ. ಎಸ್, ನಿಮ್ ಎದೆ ಮುಟ್ಕೊಂಡು ಹೇಳಿ, ಒಂದಿನ ಆದ್ರೂ ಆ ಪುಸ್ತಕದಲ್ಲಿರ್ತಕ್ಕಂಥ ರಾಷ್ಟ್ರಗೀತೆ ನಾಡಗೀತೆಯನ್ನು ಓದ್ಕೊಂಡಿದೆ? ಇಲ್ಲ. ನಮ್ಮ ಪಾಲಕರು ಅಷ್ಟೇ, ಆ ಪುಸ್ತಕದಲ್ಲಿ ಏನಿದೆಯೋ ಆ ರಾಷ್ಟ್ರಗೀತೆ ನಾಡಗೀತೆ ಪಾಲಕರು ನಾವು ಕೇಳಂಗಿಲ್ಲ. ಬೆಳಿಗ್ಗೆ ಬರ್ತೀರಿ, ಅವ ನೀವು ಹೇಳ್ತಾರ ಆ ಜನಗಣಮನ ಅಧಿನಾಯಕ ಜಯ ಹೇ, ಹಾ ಏನ್ ಹೇಳ್ತೀರಿ ಗೊತ್ತಾಗಲ್ಲ. ನಾಡಗೀತೆನೂ ಅಷ್ಟೇ. ಆ ಜೈ ಭಾರತ ಜನನಿ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಒಳಗೊಳಗೆ ನಾಡೆ, ಆ ಜಯ ಸುಂದರ ನದಿ ಒಳಗೊಳಗೆ ನಾಡೆ. ನೀವ್ ಏನ್ ಹೇಳ್ತೀರಿ ಗೊತ್ತಿಲ್ಲ. ಇವತ್ತು ಕಲಿತೀರಿ ಎಲ್ಲ ನೀವು. ನಾಳೆ ಬ- ನಾಳೆ ಸಂಡೇ ಇದೆ. ರಾಷ್ಟ್ರಗೀತೆ ನಾಡಗೀತೆಯನ್ನ ಒಂದು ಶಬ್ದ ತಪ್ಪಿಲ್ಲದೆ ಹೇಳೋದನ್ನ ಅಭ್ಯಾಸ ಮಾಡ್ಕೋತೀರಿ? ಎಸ್, ನಮ್ಮ ಮಕ್ಕಳು ಬಹಳ ಹುಷಾರಿದ್ದಾರೆ ಸರ್ ಇವತ್ತು. ಅದೇ ಫಿಲಂ ಹಾಡುಗಳನ್ನ ಫುಲ್ ಕಂಠಪಾಠ ಹೇಳ್ತಾರೆ, ಅದೇ ರಾಷ್ಟ್ರಗೀತೆ ನಾಡಗೀತೆ ಬರಲ್ಲ. ಫಿಲಂ ಹಾಡ್ತೀರಲ್ವ, ತುಂಬಾ ಚೆನ್ನಾಗಿ ಹೇಳ್ತಾರೆ ನೋಡಿ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದನ ಅದೃಷ್ಟನು ಮುಂದೆ ಕುಂತಿದೆ, ನಿನ್ನ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟು ಈಗ ಬಣ್ಣವಾಗಿದೆ, ನಿನ್ನ ಮೇಲೆ ಕವನ ಬರೆಯ ಹವನ ಈಗ ತಾನೇ ಮೂಡಿದೆ, ಕನಸಲ್ಲೂ ಬಳಿ ಬಂದು ಮುದ್ದಾಡಿ ಪಚಗುಳಿ ತಳಲಾರೆ. ನೋಡಿ ಎಷ್ಟು ಚೆನ್ನಾಗಿ ಒಂದ್ ಶಬ್ದ ತಪ್ತಾರ ಸರ್ ಅವರು, ಒಂದು ಶಬ್ದ ತಪ್ಪಂಗಿಲ್ಲ. ಅದೇ ರಾಷ್ಟ್ರಗೀತೆ ನಾಡಗೀತೆ ಹೇಳ್ತೀರಿ, ತಪ್ಪ ತಪ್ಪು ಹೇಳ್ತಾರೆ. ನಮ್ಮ ಹುಡುಗರು ಅಷ್ಟೇ, ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮ ದಿಮಾಕು ನಿಂದೈತಿ, ನಂದು ಧಾರವಾಡ ಹೆಚ್ಚಿಗೆ ಮಾತು ಬೇಡ, ಮೊದಲ ತೆಲ ಕಟ್ಟೈತಿ ಹಂಗನು ಬೇಡ, ಇಟೀಟ ಹುಚ್ಚ ಹಿಡಿಸಿದಿ ಮಗನ ಪೂರ್ತಿ ಹಿಡಿಸಾಕ ಆಗಲ್ಲೇನಲ್ಲ ನಿನಗ. ಒಮ್ಮೆ ಮುಂದೆ ಇಲ್ಲ.